ಅಪ್ಪ, ನಾನು ಸ್ವಲ್ಪ ಹೊಲ ಕಡೆ ಹೋಗ್ಬರ್ತೀನಿ.
ಅಲ್ಪ ಆ, ಲಕ್ಷ್ಮಿ ಎಲ್ಲಿ ಹೋದ್ಲು?
ಅಮ್ಮ, ಆ, ಲಕ್ಷ್ಮಿ ಹೋಗಿದ್ದಾಳೆ ಡ್ಯೂಟಿಗೆ, ಅಲ್ಲಿ ಆಫೀಸಲ್ಲಿ ಭಾಳ ಕೆಲಸ ಇತ್ತಂತ ಅದಕ್ಕೆ ಹೋಗಿದ್ದಾಳಮ್ಮ.
ಅಲ್ಲ, ಆ, ಪಾಪ ಬೆಳಗ್ಗೆನೆ ಎದ್ದು ಎಲ್ಲ ಕೆಲಸ ಮಾಡೈತಿ, ಅಡ್ಗೆ ಮಾಡೈತಿ, ನಾಷ್ಟ ಮಾಡೈತಿ, ದೇವ್ರ ಪೂಜೆ ಮಾಡ್ಯದಾಳ, ಬಾಗ್ಲ ಎಲ್ಲ ನೀರು ಗೊಜ್ಜಿ ರಂಗೋಲಿ ಹಾಕಿದಾಳ, ಎಲ್ಲ ಮನೆ ನೀಟ್ ಮಾಡಿಟ್ಟಿದಾಳ. ನಿಂಗಮ್ಮ ಬರ್ತೀನಿ ಅಂದಾಳ, ಬಾಂಡೆ ಒಗ್ಯಾನಷ್ಟು ಇಟ್ಟಿದಾಳ ನಿಂಗಮ್ಮಗ, ಕಸ ಪರಸಿ ಎಲ್ಲ ಮಾಡಿದಾಳ. ಏನು ಹುಡುಗಿನೋ ಅಂತ ನಿಂಗಮ್ಮ ಮಾಡ್ತಾಳೆ, ಈಕಿ ಯಾಕೆ ಕಸ ಪರಸಿ ಮಾಡಬೇಕು, ಮಾಡ್ತಾಳೆ ಮಾಡ್ತಾಳೆ ಅಂದ್ರೆ ಅತ್ತೀಸಿ ಮಾಡ್ತಾಳೆ ಈಕಿನೂ. ಅಲ್ಲ ಸುಸ್ತಾಗಲ್ಲ, ಇಲ್ಲಿ ಹೋಗ್ಬೇಕು ಅಲ್ಲಿ ಕೆಲಸ ಮಾಡಬೇಕು ಅನ್ನೋದು. ಇನ್ನು ಮುಂದೆ ಆಕೆಗೆ ಅಡ್ಗೆದಷ್ಟೇ ವಹಿಸ್ಕೊಂತ ಹೇಳ್ತಾನೆ ನಾನು.
ಸರಿ ಅಮ್ಮ, <laughs> ಅದು ನಿಮ್ಮಿಬ್ಬರು ಅತ್ತಿ ಸೊಸೆಗೆ ಬಿಟ್ಟಿದ್ದು. ಹಿಂಗೆ ಖುಷಿ ಖುಷಿಯಾಗಿರಿ ಅಷ್ಟೇ ಸಾಕು ನಂಗೆ. ನಂಗೆ ಹೊಲದಲ್ಲಿ ಸ್ವಲ್ಪ ಮೆಣಸಿನ ತರು ಹಚ್ಚೋದೈತಲ್ಲ, ಅದನ್ನು ನೋಡಕ್ಕೆ ಹೋಗ್ಬೇಕವ್ವ. ಮತ್ತು ಎಲ್ಲ ಹೊಲಕ್ಕೂ ಏನು ಮೆಣ್ಸಿನ ತರು ಹಾಕೋದು, ಯಾವ್ಯಾವುದು ಯಾವ ಮೆಣಸಿನ್ಕಾಯಿ ತರು, ಯಾವುದು ಬೀಜ ಹೆಂಗೆ ಹಾಕೋದು ಎಲ್ಲ ನಾನು ಕೇಳ್ಕೊಬೇಕು. ನನಗೂ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಪ್ಪ, ನೀನು ಒಂದು ಸ್ವಲ್ಪ ಹೊಲದ ಕಡೆ ಬಂದುಬಿಡು, ಯಾಕಂದ್ರೆ ನನಗೆ ಒಬ್ಬಗಂದ್ರೆ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಭಾಳ ಇದೆ ಹೊಲ. ಅದಕ್ಕೆ ಮತ್ತು ಲಕ್ಷ್ಮೀದು ಎಲ್ಲ ಇನ್ನು ಫ್ಯಾಕ್ಟ್ರಿದು ಎಲ್ಲ ನಮಗೂ ವಹಿಸ್ತಾನೆ ಅನ್ನತ್ತಿದ್ಲ, ನೋಡಬೇಕಪ್ಪ.
ನಾ ಹೇಳ್ದಾರ ಮಗನ, ಲಕ್ಷ್ಮೀದು ಫ್ಯಾಕ್ಟ್ರಿದು ಏನೂ ಬೇಡ, ಎಲ್ಲ ನಾವು ಮಾಡಿಬಿಟ್ಟು ಆಕಿದು ಮನೆ ಪನಿ ಎಲ್ಲ ಏನೈತಲ್ಲ ಅದನ್ನೆಲ್ಲ ಮಾರಿ ಆಕಿ ಹೆಸರಿಗೆ ಇಟ್ಟು ಬಿಟ್ರೆ ಆತು ಡಿಪಾಸಿಟು. ಆಕಿ ಯಾವಾಗ ಆಕಿ ಮಕ್ಕಳಿಗೆ ಎಲ್ಲ ಅಕ್ಕವ. ಸುಳ್ಳು ಅಕ್ಕಿ ಆಸ್ತಿ ತೊಗೊಂಡು ನಾವು ತಿನ್ನೋದು ಸರಿ ಅಲ್ಲ, ನಮ್ಗೆ ಇನ್ನೊಬ್ಬರ ಆಸ್ತಿನೂ ಬೇಡಪ್ಪ, ಅದಕ್ಕೆ ಹೇಳತ್ತೀನಿ.
ಸರಿಯಪ್ಪ, ಆಯಿತು, ಹಾಗೆ ಮಾಡಿದ್ರಾಯ್ತು. ನಾನು ಇದನ್ನಿಷ್ಟೆಲ್ಲ ಮಾಡಿ ಏನು ಮಾಡ್ಬೇಕನ್ನತ್ತೀನಿ, ಈ ಹೊಲ ಫಲ ಎಲ್ಲ ಬಿಟ್ಟು ನನಗೂ ಫ್ಯಾಕ್ಟ್ರಿ ಅದೇ ಐತಲ್ಲ ಲಕ್ಷ್ಮೀದು, ಅದನ್ನು ನಾನು ಓಪನ್ ಮಾಡಿಕೊಂಡು ಅದ್ರಾಗ ಬಂಡವಾಳ ಹಾಕಿ ಒಂದು ಐದುನೂರು ಜನಕ್ಕೆ ಕೆಲಸ ಕೊಟ್ಟರೆ ನಮಗೂ ಒಂದು ಇದಾಗುತ್ತಲ್ಲ ಅಂತ ನಾ ಯೋಚನೆ ಮಾಡ್ತೀನಪ್ಪ.
ಆತಪ್ಪ, ನೀನು ನಡೆಸ್ತಾನಂದ್ರೆ ನಿನ್ನ ಹೆಂಡತಿ ನಿನ್ನ ಹೆಂಡತಿ ಹ್ಞೂ ಅಂದ್ರೆ ಮಾಡ್ಕೊರಿ, ಯಾರು ಬೇಡ ಅಂದಾರ, ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದು.
ಸರಿಯಪ್ಪ, ಹಾಗೆ ಮಾಡ್ತೀನಿ, ನಾನು ಆಕೆ ಜೊತೆ ಮಾತಾಡ್ತೀನಿ, ನಾನು ಬರ್ತೀನಪ್ಪ.
ನೋಡ್ರಿ ಇವ್ರ ಜೀವನ ಮೆಟ್ಕೈತಿ. ಎಷ್ಟು ದೊಡ್ಡ ಶ್ರೀಮಂತರ ಮಗಳ್ರಿ ಲಕ್ಷ್ಮಿ. ಒಂದು ಈಟೋಕಿಗೆ ನಾನು ಶ್ರೀಮಂತ ಇದ್ದೇನೆ ಅನ್ನೋ ಒಂದು ಈಟರ ಕೊಬ್ಬ ಏನೂ ಇಲ್ರಿ. ಇಂಥ ಸಸಿ ನಮಗೆ ಸಿಕ್ಕಳಂದ್ರೆ ನಮ್ಮ ಪುಣ್ಯ ರೀ. ಈಕೆ ನೋಡಿಕಿ, ಹಾಂ ಅಪ್ಪೇನ ಮೊದಲು ಭಿಕ್ಷೆ ಬಿಡಕ್ಕೆ ಹೋಗ್ತಿದ್ದಂತ. ಹಾಂ ಲಕ್ಷ್ಮಿಗಳ ಅಪ್ಪ ಅವನು ಕೊಂದವ, ಅವನು ಕರ್ಕೊಂಡು ಬಂದು ಅವಂಗ ಒಂದು ಮನೆ ಕೊಟ್ಟು, ಹಾಂ ಇನ್ನೂ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಏನೋ ಕೊಡ್ತಿಸ್ತೀನಿ ಅಂದವ, ಕೈ ಕೊಟ್ಟಂತ. ಇವಾಗ ಇಷ್ಟ ಆಸ್ತಿ ಬಂದೈತಲ್ಲ ಅಂಥೇಳಿ ಹೆಂಗೋ ಇಲ್ಲಿ ತನ ಬಂದಾನ. ಆದ್ರೂ ಮಗಳಿಗೂ ಕೊಬ್ಬು ಅಪ್ಪನಿಗೂ ಕೊಬ್ಬು ನೋಡ್ರಿ.
ಹಾಂ, ಎಲ್ಲ ಅವ್ರವ್ರು ಪಡ್ಕೊಂಬಂದದ್ವೆ. ನಾನು ಕೆಲ್ಸಕ್ಕೆ ಹೋಕ್ಕೇನಿ ನಾಳಿಂದ, ನನಗೂ ತಲೆ ಚಿಟ್ಟ ಅನ್ನತೈತಿ. ಹೊರಗೆ ಹೋದ್ರೆ ಸಾಕು, ಎಲ್ಲಿ ಹೋಗ್ಯಾಳ ನಿನ್ನ ಹೆಂಡ್ತಿ, ಎಲ್ಲಿ ಹೋಗ್ಯಾಳ ನಿನ್ನ ಹೆಂಡ್ತಿ, ಮತ್ತು ಅಂತಾರೆ ಮ್ಯಾಗಿನ ಮಾತಿಗೆ ದೊಡ್ಡ ಮಂದಿ ಹುಳುಕ್ ಮುಚ್ಕೋತಾರ ಅಂತ ಅಂತಾರೆ.
ಈಗ ಆಕಿ ಏನು ಬರ್ತಾಳಂತ ಇಲ್ಲಂತ.
ಬೀಗ್ರ,
ಓ ಏನು ಬೇಗ್ರ, ಇಷ್ಟು ದಿನ ಆದ್ಮೇಲೆ ಮನೆ ಕಡೆ ಬರುವಂಗ ಆತನ ಹೆಂಗ ಏನ?
ತಪ್ಪು ತಿಳ್ಕೊಬೇಡ್ರಿ ಬೀಗ್ರ, ಏನು ಮಾಡೋದು ಅಂಥ ಪರಿಸ್ಥಿತಿ ನಮ್ದಿತ್ತು, ಏನೂ ಮಾಡೋಕ್ಕಾಗಲ್ಲ. ನನ್ನ ಮಗಳು ಲಕ್ಷ್ಮಿ ಬಂದಾಳಂತಂದ್ರೂ ನನಗಿಲ್ಲಿ ಬರೋಕ್ಕಾಗದಂಗೆ ಕಟ್ಟೆ ಕಿಳಿಕಿ. ಇಂಥ ಮಗಳನ್ನ ನಾ ಹಡ್ದನಲ್ಲ, ನನ್ನ ಚಪ್ಪಲ್ ತೊಗೊಂಡು ನಾನು ಹೊಡ್ಕೋಬೇಕ್ರಿ, ಏನು ಮಾಡೋದು?
ಆಕೆ ಸಾಯೋದಿತ್ತಂದ್ರ ಆಗ ಸತ್ತೋಗ್ತಿತ್ತು ನೋಡ್ರಿ. ಇಷ್ಟೆಲ್ಲ ನಾಟಕ ಮಾಡಿ ಮತ್ತೆ ಇಲ್ಲಿ ಬರ್ತಿರ್ಲಿಲ್ಲ. ಆಕೆ ಬದುಕೋ ಆಸೆ ಭಾಳ ಐತಿ. ಆಕೆ ಸಾಯಕ್ಕಿಲ್ಲ, ಇನ್ನೊಬ್ರನ್ನ ಕೊಲ್ಲಕ್ಕಿ.
ಬೀಗ್ರ, ನಮ್ದು ತಪ್ಪಾಗೈತಿ. ನನ್ನ ಮಗಳು ಲಕ್ಷ್ಮಿನ ನೋಡಕ್ ಬರ್ಬೇಕಿತ್ತು ನಾವು. ಈಕಿ ಎಂತ ದೊಡ್ಡ ಬ್ಲ್ಯಾಕ್ ಮೇಲ್ ಮಾಡ್ಯಾಳ ಗೊತ್ತೈತೇನ್ರಿ ನಮ್ಗೆ? ಏನಾದ್ರ ನೋಡಕ್ ಹೋದ್ರೆ ವಿಷ ಕುಡಿತೇನಂತ ವಿಷಯದ ಬಾಟ್ಲಿ ಕೈ ಹಿಡ್ಕೊಂಡು ನಿಂತು ಬಿಡಾಕಿರಿ. ಏನ್ ಮಾಡೋದ್ರಿ, ನಮ್ಮ ಸಂಕಟ ಯಾರಿಗೆ ಹೇಳ್ಕೊಳ್ಳೋಣ? ಇಲ್ಲ ತನ್ ತಾನೇ ಬಡ್ಕೊಳಕಿ, ಹುಚ್ಚಿಗತೆ ಮಾಡಾಕಿ, ಬಾನ್ಯಾಗಿನ ಜೋಡ್ನಿ ಎಲ್ಲ ಒಗದು ಹೊಡ್ಯಾಕಿ. ಇನ್ನು ಈಕಿದು ನೋಡ್ಬೇಕಲ್ರಿ, ಈಕಿ ಮನಸ್ಸು ಸರಿ ಹೋಗುತ್ತನ ನಾವು ಸುಮ್ಮನೆ ಇದ್ರಾತು. ಹೆಂಗಾರ ನನ್ನ ಮಗಳಿಗೆ ಲಕ್ಷ್ಮಿಗೆ ತಿಳುವಳಿಕೆ ಭಾಳ ಐತಿ, ಹೇಳ್ಕೊಂಡ್ರಾಯ್ತು ಅಂತ ನಾನು ಮಾಡೀನಿ. ಆದ್ರ ಇಲ್ಲಿ ತನ ಬರುತ್ತಂತ ನಾನು ಅನ್ಕೊಂಡಿರ್ಲಿಲ್ರಿ. ನಮ್ಮ ತಪ್ಪಾಯ್ತ್ರಿ, ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನ, ತಪ್ಪಾತ್ರಿ.
ಬರ್ರಿ ಬರ್ರಿ ಬಿಕ್ರ, ಕುಂದ್ರ ನೋಡ್ರಿ.
ಬ್ಯಾಡ್ರಿ, ಕೆಲಸ ಭಾಳ ಅದಾವ ಮನ್ಯಾಗ. ನಮ್ಗೆ ಇಲ್ಲಿ ಬರುವಂಥ ಮೋತಿನ ನನ್ನ ಮಗಳು ಇಟ್ಟಿಲ್ಲ ರೀ. ನಮ್ಮ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟವಳ್ರಿ. ಅದೇನೋ ಅಂತಾರಲ್ಲ, ಕೊಟ್ಟ ಮನ್ಯಾಗ ಹೆಸರು ತರುವಂಥ ಹೆಣ್ಣು ಮನೆಗೆ ಮಹಾಲಕ್ಷ್ಮಿ ಅಂತ. ಆದ್ರೆ ಈಕಿ ಕೊಟ್ಟ ಮನೇಲೂ ಹೆಸರು ತರಲಿಲ್ಲ, ಹುಟ್ಟಿದ ಮನ್ಯಾಗೂ ಹೆಸರು ತರಲಿಲ್ಲ. ಅಂದ್ರೆ ಏನಂತ ಅರ್ಥ ಈಕಿದು? ಬ್ಯಾಡ್ರಿ ನೋಡಿರಿ, ಇನ್ನು ಈಕಿ ಏನೋ ತಪ್ಪು ಮಾಡಿರು, ಏನೇ ಎಂಥ ಸಾಯುವಂಥ ತಪ್ಪು ಮಾಡಿದರೂ ಈಕಿನ ಇಲ್ಲೇ ಸಾಯಿಸ್ರಿ ಹೊರ್ತು ನಮ್ಮ ಮನೆಗೆ ಮಾತ್ರ ಕಳಿಸ್ಬೇಡ್ರಿ. ಯಾಕಂದ್ರೆ ಇಲ್ಲಿಗೆ ನಾವು ಈಕಿನ ನಮ್ಮ ಮಗಳ ಅಲ್ಲಂತ ಕೈ ತೊಳ್ಕೊಂಬಿಡ್ತೇವೆ ರೀ. ನಿಮ್ಮ ಮನ್ಯಾಗ ನಿಮ್ಮ ಮನೆಗೆ ಕೊಟ್ಟೆವು, ನಿಮ್ಮ ಮಗಳ ನಿಮ್ಮ ಸೊಸೆ ಅಂತ ತಿಳ್ಕೊಂಬಿಡ್ರಿ. ಈಕಿನ ನಮ್ಮ ಮನೆಗೆ ಕಳ್ಸಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಗೆ ಕಳ್ಸಿರೋ ನಾಯಿಗತೆ ದರ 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 ಎಳ್ಕೊಂಬಂದು ಇಲ್ಲಿ ಒಗೀರಿ. ನಮ್ಮ ಮನೆಗೆ ಬ್ಯಾಡ್ರಿ ಈಕಿ, ಬ್ಯಾಡ ಅಂದ್ರೆ ಬ್ಯಾಡ್ರಿ. ಇಂಥ ಮಗಳನ್ನ ಕಟ್ಕೊಂಡು ನಾವು ಜೀವನ ಮಾಡೋದು ನಮಗೆ ಬ್ಯಾಡಾಗೈತೆ ರೀ. ಯಾಕಂದ್ರೆ ಈಕಿ ಇಷ್ಟು ಕೆಟ್ಟ ಹೆಸರು ತಂದಳ್ರಿ. ಮಗಳು ಯಾಕಪ್ಪ ಗಂಡನ ಮನೆ ಬಿಟ್ಟು ಬಂದಾಳನ, ಹಾದ್ಯಾಗ ಹೊಂಟ್ರೆ ಸಾಕು ರೀ, ಕುಂತ್ರೆ ಸಾಕು, ಎಲ್ಲಾರ ಹೊಂಟ್ರೆ ಸಾಕು, ಒಂದು ಮಗಳು ಅಲ್ಲಿದಾಳೆ, ಇನ್ನೊಂದು ಮಗಳು ಯಾಪ ಯಾಕಪ್ಪ ಇಲ್ಲಿ ಮನ್ಯಾಗ ಇಟ್ಕೊಂಡು ಕೂತಿದ್ದಿ, ಏನಾಯ್ತು ಹಿಂಗೆ ಮತ್ತು ಗಂಡನ ಮದುವೆಯಾಗಿ ಹಿಂಗೆ ಹಿಂಗೆ ಅಡ್ಡಾಡ್ತಾಳಲ್ಲ, ಏನು ಚಲೋ ಅಂತ ಇಷ್ಟು ಮಂದಿ ಕಾಡಿರ್ರಿ, ಇಷ್ಟು ಮಂದಿ ತಲೆ ತಿಂದ್ರಿ ನಂದು. ಸಾಕು ಸಾಕಾಗಿ ಹೋಗೈತೆ ರೀ. ಈಕಿ ಸಂಬಂಧ ನೀರು ಹನಿಸ್ಕೊಂಡು ಹೋಗ್ಬಿಟ್ಟೈತೆ ರೀ ನನ್ನ ಜೀವನ. ಬ್ಯಾಡ ಬ್ಯಾಡ್ರಿ, ಕೈ ತೊಳ್ಕೊಂಬಿಟ್ಟರೆ ನಾ ಯಾವತ್ತು ಕನ್ಯಾದಾನ ಮಾಡಿಕೊಟ್ನಿ ನಮ್ಮ ಅಳಿಯಾಗ, ಅವತ್ತು ನಮಗೆ ಈಕಿ ಬ್ಯಾಡ ಅಂತ ಅನಿಸ್ಬಿಟ್ಟೈತೆ ರೀ. ಜೀವನಕ್ಕೆ ಬ್ಯಾಸ್ರ ಕೊಟ್ಬಿಟ್ಟಾಳ್ರಿ ಈಕಿ.
ಅಪ್ಪ ಹಂಗೆ ಯಾಕೆ ಮಾತಾಡ್ತಿ? ನೋಡ್ ನೋಡ್ರಿ, ಇಷ್ಟ ನೀವೆಲ್ಲ ಕ್ಷಮೆ ಕೇಳತ್ತೀರಿ, ಇಷ್ಟೆಲ್ಲ ಮಾಡತ್ತೀರಿ ಹಿರಿಯರಾಗಿ. ಆಕೆ ಒಂದೀಟ್ರ ತಪ್ಪಾತ ಮಾವ ಅತ್ತಿ ಅಂತ ಅನ್ನತ್ತಳ ನೋಡ್ರಿ. ಆಕಿದು ಇಷ್ಟು ಕೊಬ್ಬ ಐತಂದ್ರ ನನ್ನ ಮಗ ಇಷ್ಟಪಟ್ಟ ಅನ್ನೋ ಒಂದ ಕಾರಣಕ್ಕ ನಮ್ಮ ಆಸ್ತಿ ಅಂತಸ್ತು ನೋಡ್ದ ನಿಮ್ಮ ಮನಿ ಹೆಂಗಾರ ಇರ್ಲಿ, ನೀವು ಎಷ್ಟೇ ಬಡವ್ರು ಇರ್ಲಿ, ನಿಮ್ಮ ಅಂತೇಲಿ ಒಂದು ಗುಂಜಿ ಬಂಗಾರನ ತಗೋದ ನಿಮ್ಮ ಮಗಳನ್ನ ನಾವು ಮದುವೆ ಮಾಡ್ಕೊಂಬಂದು ಆತ್ರಾಗೂ ಒಂದು ಇದನ್ನ ಇಟ್ಲಿಕ್ಕಿ ನಮ್ಮ ಅಕ್ಕನ ಮದುವೆ ಆದ್ರೆ ಮದುವೆ ಆದ್ರೆ ನಾ ಮದುವೆ ಆಕ್ಕೇನಿ ಅಂತ ಇಕ್ಕಿ ತಲೆಯಲ್ಲಿ ಏನಿತ್ತು ಪಾಪ, ಅದನ್ನ ಅಲ್ಲೂ ನೇಯಿಸಿ ಇಲ್ಲೂ ನೇಯಿಸಿ. ಹಾ, ಈಗ ಕೆಲ್ಸಕ್ಕೆ ಹೋಗ್ಯಾಳ್ರಿ ನಿಮ್ಮ ಮಗಳು, ಹಂಗ ಹೇಳಾಕತ್ತಾರ ನಮ್ಮ ಮಾತ. ಕೆಲ್ಸಕ್ಕೆ ಹೋದ್ರ ಏನೆಲ್ಲ ಮಾಡಿ ಹೋಗಿರ್ಬೇಕ್ರಿ ಆಕಿ? ನನಗ ಎಚ್ಚರಾಗಿಲ್ಲ. ಬೆಳಿಗ್ಗೆ ನಾಲ್ಕಕ್ಕೆ ಎದ್ದಾಳ ಇಂಥ ಥಂಡಿ ಒಳಗೆ. ಇಲ್ಲರ ಬಾಜುಕನ ಹೊಳಿ ಐತ್ರಿ. ಅಂತ ಥಂಡಿ, ಇಷ್ಟು ಕೆಟ್ಟ ಥಂಡಿ ಬರ್ತೈತಿ. ನಾಲ್ಕು ಗಂಟೆಗೆ ಎದ್ದು ಅಡ್ಗೆ ಮಾಡಿ, ಹಾಂ ಜಳಕ ಗಿಳಕ ಮಾಡಿಕೊಂಡು ದೇವರ ಪೂಜೆ ಮಾಡಿ, ಬಾಗ್ಲ ತೊಳೆದು ನೀರು ಹಾಕಿ ರಂಗೋಲಿ ಹಾಕಿ, ಈ ನಿಂಗಮ್ಮ ಕೆಲ್ಸಕ್ಕೆ ಬರ್ತಾಳಂದ್ರೆ ಮನೆ ಎಲ್ಲ ಸ್ವಚ್ಛ ಇರ್ಬೇಕು ಬೆಳಿಗ್ಗೆನಂತೇಳಿ ಕಸ ಹೊಡ್ಕೊಂಡು ಒರೆಸ್ಕೊಂಡು ಎಷ್ಟು ನೀಟ್ ಐತಿ ನೋಡ್ರಿ ಮನಿ. ಹೆಂಗೆ ತಳ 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 ಅಂತ ಐತಿ ಮನಿ. ಅದ ಆಕಿ ಎರಡು ವರ್ಷ ಊರಿಗೆ ಹೋದಾಗ ಕಲಿಯಾಕ ಈಕಿ ಕೆಲಸ ಎಲ್ಲ ನಿಂಗಮ್ಮಗ ಹಚ್ಚಿ, ಈಕಿ ಬರೀ ಫೋನ ರೀ, ಬರೇ ಫೋನ ರೀ, ಮಾತು ಎತ್ತಿದ್ರೆ ಸಾಕು ಫೋನ್ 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 ಅಂತಾಳ್ರಿ ಈಕಿ. ಏನು ಮಾಡಬೇಕು ನೀವೇ ಹೇಳ್ರಿ. ನಮಗೆ ನೋಡ್ರಿ ಚಲೋ ಇದ್ರೆ ಇಟ್ಕೋತೇವೆ ನಾವು, ಇಲ್ಲಾಂದ್ರೆ ನೀವು ಹೇಳಿರ್ಲ ಇಟ್ಕೊ ಅಂತ. ನಮಗೆ ಅಕ್ಕಿನಷ್ಟು ಇಟ್ಕೊಂಡು ನನ್ನ ಮಗಗ ಚಲೋ ಹೆಂಡತಿ ಆಗಿರ್ಲಿಲ್ಲ ಅಂದಮೇಲೆ ಇಕ್ಕಿನ ಇಟ್ಕೊಂಡು ಇಕ್ಕಿನ ಸಾಕು ಅಂತ ಗರ್ಜು ನಮಗೇನು ಬಂದಿಲ್ರಿಪ್ಪ. ನಾವೀಗ ಹೇಳ್ತೇವ್ರಿ ಬೀಗ್ರ.
ಸರಿ ಬೀಗ್ರ, ಕುಂತ್ ಮಾತಾಡೋಣ.
ಬ್ಯಾಡ್ರಿ, ಕುಂದ್ರು ಹಂಗ ನಿಮಗೆ ಮಕ್ಕ ತೋರ್ಸೋಂಗು ನಮ್ಮ ಮಾನ ಮರ್ಯಾದೆ ತೆಗೆದು ಬಿಟ್ಟಾಳ್ರಿ. ನಾವು ಹೋಕ್ಕೇವ್ರಿ, ನಿಮ್ಮ ಸೊಸಿ ಉಂಟು ನೀವು ಉಂಟ್ರಿ. ನನ್ನ ನನ್ನ ಮಗಳು ಲಕ್ಷ್ಮಿ ರೀ. ಲಕ್ಷ್ಮಿನ ಕೇಳೋದು ನೋಡೋದು ಅರ್ಹತೆ ನೀವು ಕಳ್ಕೊಂಡ್ಬಿಟ್ಟಿದ್ದೀರಿ. ಹಂಗೆ ಅನ್ಬೇಡ್ರಿ, ಆಕೆ ನನ್ನ ಮಗಳ್ರಿ. ಎಲ್ಲ ವಿಷಯ ನಮಗೂ ಗೊತ್ತಾಗೈತ್ರಿ. ಆಕೆ ನಿಮ್ಮ ಮಗಳು ಅಲ್ಲ ಅನ್ನೋದು ಗೊತ್ತಾಗೈತಿ, ನೀವು ಆಕೆ ಅಪ್ಪ ಅಮ್ಮ ಅಲ್ಲ ಅನ್ನೋದು ನಮ್ಗೆ ಗೊತ್ತಾಗೈತಿ. ಅದಕ್ಕೆ ಲಕ್ಷ್ಮಿ ಗುಣ ಆಕೆಗೆ ಒಂದೀಟು ಇಂಚಿತ್ತು ಬಂದಿಲ್ಲ. ಅಲ್ಲ, ಅಷ್ಟು ದೊಡ್ಡ ಶ್ರೀಮಂತರ ಮಗಳಾದ ಲಕ್ಷ್ಮಿ ಇಲ್ಲಿ ಎಷ್ಟು ಬಗ್ಗೆ ಕೆಲಸ ಮಾಡ್ತಾಳ, ಅತ್ತಿ ಮಾವಗ ಎಷ್ಟು ಒಳ್ಳೆ ಗೌರವ ಕೊಡ್ತಾಳ ಅಂದ್ರೆ ಅಂಥ ಸೊಸಿ ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡೇವ್ರಿ. ಆದ್ರೆ ಈಕಿ ಏನೂ ಇಲ್ದಂತ ಬಂದ ಮನಿಂದ ಈಕಿದಿಷ್ಟು ಕೊಬ್ಬರಿ ಏನು ಮಾಡೋಣ? ಇದೇ ಇದೇ ಆಗಲ್ಲ ನನಗೆ, ನನಗೆ ಅಕ್ಕಿನ ಹೊಗಳಿರೇ ಆಗಲ್ಲ, ಅದಕ್ಕೆ ನಂಗೆ ಮೈ ಉರಿಯುತ್ತೆ ನೋಡಿ. ಅಕ್ಕಿ ಇದ್ದ ಮನೇಲಿ ನಾನು ಇರಲ್ಲ. ಒಂದು ಮಾತು ಹೇಳ್ತೀನಿ, ಈಗ ನಮ್ಮ ಅಪ್ಪ ಅವನು ಅದಾರ, ನೀವು ನಮ್ಮಪ್ಪ ಅವ ಅದಾರ ಕರೆ ನೀವು ಕೂತ್ ಮಾತು ಹೇಳತ್ತೀರಿ, ಅವ್ರು ನಿಂದ್ರಿಸಿ ಮಾತು ಹೇಳತ್ತೀರಿ. ಅದೇ ಇದ ಲಕ್ಷ್ಮಿ ಅಪ್ಪ ಅವ ಆಗಿದ್ರೆ ನೀವು ಹಂಗೆ ಮಾಡ್ತೀರಿದನ್ನ ನಮ್ಮ ಅಪ್ಪ ಅವಾಗ ಎಷ್ಟು ಗೌರವ ಕೊಡ್ತಾ ಇರ ಅನ್ನೋದು ನಂಗೆ ಗೊತ್ತಾಗತೈತಿ. ಹಳೆ ಅದಾವ ಅಲ್ಲಿ ಕುಂತಾನ, ಒಂದಿಟ್ಟು ಬರ್ರಿ ಅತ್ತಿ ಮಾವ ಅನ್ಲಿಲ್ಲ.
ಅತ್ತಿ ಮಾವ ಬರ್ರಿ ಅನ್ನುವಂಥ ಗೌರವನ ನೀನು ಕಳ್ದುಬಿಟ್ಟಿದೆಯಲ್ಲ, ಮತ್ತೆ ಇನ್ನೇನು ಮಾಡ್ತಾರವಾ? ಹಾಂ, ನಾವು ಕರ್ದ ಕರೆಯತ್ತ ನಿಮ್ಮ ಅಪ್ಪ ನಾನು ನಿಮ್ಮ ಅವ್ವನ ಕುಂಡ್ರು ಬರ್ರಿ ಕುಂಡ್ರು ಬರ್ರಿ ಅಂತ, ಆದ್ರೆ ಅವ್ರು ಬರ್ತಾ ಇಲ್ಲ. ಹ್ಞೂ ನೋಡಿದ್ರ ಬೀಗ್ರ, ನೀವು ಕುಂದ್ರದಕ್ಕೆ ನಿಮ್ಮ ಮಗಳ ಮಾನ ಮರ್ಯಾದೆ ಸಿಗಾತಿರ್ಲಿಲ್ಲ, ಅದಕ್ಕೆ ನಿಮಗ ತಿಳಿದು ನೀವು ಹೋಗಿ ಕುಂದ್ರಿ. ನೋಡ್ರಿ ಹಿಂಗೆ ಮಾಡ್ತಾಳ, ಏನು ಮಾಡೋದು ಹೇಳ್ರಿ.
ಅತ್ತಿ, ನಾನು ನಿಮ್ಮ ಮುಂದೆ ಕರೆ ಹೇಳಿದ್ರು ಕೇಳ್ತೀರಿ, ಸುಳ್ಳು ಹೇಳಿದ್ರು ಕೇಳ್ತೀರಿ ನೀವು. ಇಷ್ಟು ಮದುವೆ ಆಗಿ ಇಷ್ಟು ದಿನ ಆಯ್ತು, ನಾನು ಇದನ್ನು ಹೇಳ್ಕೊಳ್ಳೇಬಾರ್ದು ರೀ ಅತ್ತಿ. ನಾನು ಇಂಜಿನಿಯರಿಂಗ್ ಮಾಡೀನಿ, ನನಗೂ ಅರ್ಥ ಆಕತಿ, ಈ ಎಲ್ಲ ಸಂಕಟ ಹೇಳ್ಕೊಬಾರ್ದು ನಾನು. ಆದ್ರೂ ನನಗೆ ತಡ್ಕೊಳಕ್ಕಾಗೋತು ಹೇಳ್ಕೊತೇನೆ ರೀ. ತಂದೆ ತಾಯಿ ಅದಾರ, ಅವ್ರ ಮುಂದೆಲ್ಲ ಇಂಥದ್ದು ಮಾತಾಡೋಕೆ ಹೋಗ್ಬಾರ್ದು ರೀ. ಈಕೆ ಮಾತು ಎತ್ತಿದ್ರೆ ನನ್ನ ಸೌಂದರ್ಯ ನನ್ನ ಸೌಂದರ್ಯ ಅಂತಾಳ್ರಿ. ಮುಟ್ಟಕ್ಕೆ ಹೋದ್ರೆ ಸಾಕು, ನೀವು ಮುಟ್ಟಿದ್ರೆ ನನಗೆ ನನ್ನ ಬಾಡಿ ಎಲ್ಲ ಸ ಇದು ಆಗುತ್ತೆ, ನನ್ನ ಸೌಂದರ್ಯ ಹಾಳಾಗುತ್ತೆ, ನಂಗೆ ಅದನ್ನು ಹೇಳೋಕ್ಕಾಗ್ತಾಯಿಲ್ಲ ರೀ ಗಂಡಸಾಗಿ ಅಂತ ದೂರನೇ ಇರ್ತಾಳೆ ರೀ ಮಾವ. ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಒಬ್ಬ ಗಂಡ ಆದವನಿಗೆ ಹೆಂಡತಿ ಎದ್ರಲ್ಲಿ ಒಲಿಸ್ಕೋತಾಳೆ, ತಿನ್ನೋದ್ರಲ್ಲಿ, ಅಡುಗೆ ಮಾಡೋದ್ರಲ್ಲಿ, ಅಡುಗೆ ರುಚೀಲಿ ಗಂಡನ ಒಲಿಸ್ಕೋತಾಳೆ. ಅದನ್ನು ಬಿಟ್ಟರೆ ಗಂಡನ ಪ್ರೀತಿನ ಪ್ರೀತಿ ಬಲೆಯಲ್ಲಿ ಬೀಳಿಸ್ಕೋತಾಳೆ. ಈಕೆ ಯಾವುದ್ರಲ್ಲೂ ಇಲ್ಲ. ಮಾತೆತ್ತಿದ್ರೆ ನನ್ನ ಸೌಂದರ್ಯ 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 ಅಂತಾಳೆ. ನಾನು ಈಕೆ ಜೊತೆ ಒಮ್ಮೆ ಇರಬೇಕಂದ್ರೂ ಡೈಮಂಡ್ ನೆಕ್ಲೆಸ್ ತರಬೇಕು, ಇಲ್ಲ ಒಳ್ಳೆಯ ರೇಷ್ಮೆ ಸೀರೆ ತರಬೇಕು, ಇಲ್ಲ ಈಕೆಗೆ ಹೊರಗೆ ಶಾಪಿಂಗ್ ಕರ್ಕೊಂಡು ಹೋಗಬೇಕು, ಇಲ್ಲ ಮೂವಿಗೆ ಕರ್ಕೊಂಡು ಹೋಗಬೇಕು, ಎಷ್ಟೆಲ್ಲ ಮಾಡಿದ್ದೀನಿ ಗೊತ್ತೇನು ರೀ. ಒಂದೊಂದು ದಿನ ಈಕೆಗೆ ಜೊತೆ ಕಳಿಬೇಕಂದ್ರೂ ಅಲ್ಲಿ ಹೊರ್ಗಡೆ ಹೋಗಿ ದುಡ್ಡು ಕೊಟ್ಟು ಹೆಣ್ಮಕ್ಳ ಜೊತೆ ಇರ್ತಾರಲ್ಲ, ಆ ರೀತಿ ಇವಳ ಜೊತೆ ಆಗ್ಬಿಡ್ತು ರೀ ನಂದು. ಅಂದರೆ ಏನಂತ ಅರ್ಥ? ನಾನು ದುಡ್ಡು ಕೊಟ್ಟರೆ ಅಷ್ಟೇ ನನ್ನ ಹತ್ರ ಬರ್ತಾಳೆ, ಇಲ್ಲ ನಾನು ಏನಾದರೂ ತಂದು ಕೊಟ್ಟರೆ ಅಷ್ಟೇ ನನ್ನ ಹತ್ರ ಬರ್ತಾಳೆ? ಇದನ್ನು ನಾನು ಯಾರ ಹತ್ರ ಹೇಳ್ಕೊಬೇಕು ರೀ? ಇದನ್ನು ನಾನು ಯಾರ ಹತ್ರ ಹಚ್ಕೋಬೇಕು ರೀ? ನಾನು ಇಷ್ಟಪಟ್ಟು ಎಲ್ಲ ಮಾಡಿ ಮದುವೆ ಆಗಿದ್ದು, ಅವಳನ್ನ ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡಿದ್ದು. ಆದರೆ ಅವಳಿಗೆ ನನ್ನ ಬಗ್ಗೆ ಅರ್ಥ ಇಲ್ಲ ಅಂದಮೇಲೆ ನಾನು ಏನು ಮಾಡಲಿ ರೀ? ನನಗಾಗಲ್ಲ ರೀ ಮಾವ. ನಾನು ಈಗಾಗಲೇ ತೀರ್ಮಾನ ತೊಗೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನಮ್ಮಪ್ಪ ಹೇಳಿದ್ರು ಅವ್ರಿಗೆ ಡೈವರ್ಸ್ ಕೊಡಿಸಿ ನಿಂಗೆ ಬೇರೆ ಮದುವೆ ಮಾಡ್ತೀನಿ ಅಂತ. ನನ್ನ ಒಬ್ಬಾಕಿ ಕ್ಲಾ ಕಾಲೇಜ್ ಮೇಟ್ ಹುಡುಗಿನೇ ಅದಾಳೆ. ನಾವು ಅವ್ರ ಮನೇಲಿ ಮಾತುಕತೆಯೂ ಆಗೈತಿ, ಎಲ್ಲ ಆಗೈತಿ. ನಾನು ಮದುವೆಗೆ ಬೇರೆ ತಯಾರಿನೇ ಮಾಡ್ಕೊಂಡಿದ್ದೀನಿ, ಅದು ಅವಳಿಗೂ ಗೊತ್ತು, ನಿನ್ನೆ ನೋಡಿದಾಳೆ. ಅದಕ್ಕೆ ಇವತ್ತು ಕರ್ಕೊಂಡು ನಿಮ್ಮನ್ನು ಓಡಿ ಬಂದಾಳೆ. ನೋಡಿರಿ, ನಾನೊಂದು ಮಾತು ಹೇಳ್ತೀನಿ, ನನ್ನ ಜೊತೆ ಚೆನ್ನಾಗಿ ನಗ್ನಗ್ತಾ ಸಂಸಾರ ಮಾಡೋ ನನ್ನ ಹಿಂದೆ ಹುಡುಗಿ ಬಿದ್ದಿಳ್ರಿ. ನನ್ನ ಫ್ರೆಂಡು ಎಷ್ಟು ವರ್ಷದಿಂದ ಆತು ನನ್ನ ಹಿಂದಿಂದ ಸುತ್ತಾದಾಳೆ, ನಾನು ಒಪ್ಕೊಂಡಿಲ್ಲ. ನನಗೆ ಇವಳು ಇಷ್ಟ ಆಗಿ ಒಪ್ಕೊಂಡಿದ್ದು. ಆದ್ರೆ ಇವಳು ಅರ್ಥನೇ ಮಾಡ್ಕೋತಾ ಇಲ್ಲ ಅಂದಮೇಲೆ ಬ್ಯಾಡ್ರಿ ನನಗೆ ನನಗೆ ಅವಳ ಜೊತೆ ಜೀವನ ಮಾಡೋಕೆ ಇಷ್ಟ ಇಲ್ಲ. ಒಂದು ಮಾತು ಹೇಳ್ಬೇಕಂದ್ರೆ ನನಗೆ ನಾನು ನನ್ನ ಜೀವನಕ್ಕೆ ನಾನು ಸುಖ ಸಂತೋಷ ಇರುವಂಥ ಹೆಂಡ್ತಿನ ನೋಡಾಕ್ರಿ. ಅದೇ ನನಗೆ ಸುಖ ಸಂತೋಷ ಕೊಡದೇ ಇರುವಂಥ ಹೆಂಡತಿ ತೊಗೊಂಡು ನಾ ಏನು ಮಾಡಲಿ? ಹೇಳ್ಕೊಬಾರ್ದು, ಹೇಳ್ಕೊತಾ ಇದ್ದೀನಿ. ತಪ್ಪಾತ್ರಿ ಮಾವಾರ, ಅತ್ತಿ ಅಪ್ಪ ಅವ್ವ ತಪ್ಪಾತ್ರಿ. ನನ್ನ ಸಂಕಟ ನಾನು ಹೇಳ್ಕೊಳಬೇಕಲ್ರಿ. ಯಾಕಂದ್ರೆ ಗಂಡ ಹೆಂಡತಿ ಅನ್ನೋದು ಮಾತಲ್ಲೇ ಇರಲಲ್ಲ, ಎಲ್ಲ ಸುಖ ಸಂಸಾರದಲ್ಲಿ ಪ್ರೀತಿಲಿ. ನಮಗೂ ಮಕ್ಕಳು ಮರಿ ಬೇಕು ರೀ, ನಮಗೂ ಮಕ್ಕಳು ಮರಿ ಬ್ಯಾಡ್ರಿ. ನನ್ನ ಜೊತೆ ಮದುವೆ ಆದ ಹುಡುಗರಿಗೆ ಎರಡೆರಡು ಮಕ್ಕಳಾಗಿದ್ದಾವೆ ರೀ. ಹಾಂ, ಮೂರು ವರ್ಷ ಆತ್ರಿ ನಮ್ಮ ಮದುವೆಯಾಗಿ. ಹಿಂಗೂ ನೋಡುವಳು ಹಾಗೂ ನೋಡುವಳು ಅಂದ್ರೆ ನಾವು ಹೆಂಗೆ ಇರ್ಬೇಕು ರೀ ಮಾವ? ನೋಡಿರಿಪ್ಪ, ಇದನ್ನೆಲ್ಲ ಹೇಳ್ಕೊಬಾರ್ದು, ಆದರೂ ಹೇಳ್ಕೊಂಡೇನೆ ಆಯ್ತು ರೀ. ಇದೇನು ತೀರ್ಮಾನ ತೊಗೋತಾರೆ ನೋಡಿರಿ. ನನಗಂತೂ ಅವಳು ಇಷ್ಟ ಇಲ್ಲ ರೀ.
ಇಷ್ಟ ಇಲ್ಲಂದ್ರೆ ಹೆಂಗ್ರಿ? ನನ್ನ ಜೊತೆ ಜೀವನ ಮಾಡಿದಿರಿ, ಮುಗಿದೋಯ್ತು. ಇನ್ನು ಮುಂದೆ ನೀವು ಹೆಂಗೆ ಅಂತೀರಲ್ಲ ಹಂಗೆ ನಾನು ನಿಮ್ಮ ಜೊತೆ ಇರ್ತೇನೆ. ನನ್ನ ತಪ್ಪಾಗೈತಿ, ನನ್ನ ತಪ್ಪಿನ ಅರಿವು ನನಗಾಗೈತಿ. ಇನ್ನು ನೀವು ಹೇಳ್ದಂಗೆ ನಾನು ಕೇಳ್ಕೊಂಡಿರ್ತೀನಿ. ಯಾವ ಸೌಂದರ್ಯನೂ ಅನ್ನಲ್ಲ, ಏನೂ ಅನ್ನಲ್ಲ. ಮನೆ ಕೆಲಸ ನನಗೆ ಎಷ್ಟು ನಿಗುತ್ತೋ ಅಷ್ಟನ್ನು ಮಾಡ್ತೀನಿ. ಅತ್ತೆ ಮಾವನು ಚೆನ್ನಾಗಿ ನೋಡ್ಕೋತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ. ನನಗೆ ನಿಮ್ಮ ಮಕ್ಕಳು ಬೇಕಲ್ಲ, ಆಯಿತು, ವರ್ಷ ತುಂಬಿಕೊಡ್ದ ಒಂದು ಮಗುನೂ ಕೊಡ್ತೀನಿ. ನನ್ನ ನಿಮ್ಮ ಜೊತೆ ಪ್ಲೀಸ್ ಒಂದಾಗಕ್ಕೆ ಬಿಡ್ರಿ. ಅಳಿ ಅಂದ್ರೆ ಇದೊಂದು ಸಲ ರೀ ನಮ್ಮ ಸಂಬಂಧ. ನಿಮಗಾದ ನೋವು ನಂಗೆ ಅರ್ಥ ಆತ್ರಿ, ಅರ್ಥ ಆತು. ಇಂಥ ಹೊಲ ಚಂಡಾಳ ಮಗಳು ಹಡೆದು ನಮ್ಮ ಮಾನ ಮರ್ಯಾದೆ ನಾವ ತಕ್ಕೊಳ್ಳೋಂಗಾಗೈತ್ರಿ. ಏನೂ ಮಾಡೋಕ್ಕಾಗಲ್ಲ ಅಳಿ ಅಂದ್ರೆ. ಇದೊಂದು ಸಲ ಇದೊಂದು ಸಲ ಕ್ಷಮಿಸ್ಬಿಡ್ರಿ. ಇನ್ನೊಂದು ಸಲ ಹಿಂಗೆ ಮಾಡಿದ್ಲಂದ್ರೆ ನೀವು ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ರಿ. ನಾವು ನಮ್ಮ ಮನೆಗೆ ಇಟ್ಕೊಳ್ಳಲ್ಲ, ನೀವು ಇಟ್ಕೋಬೇಡ್ರಿ. ಎಲ್ಲಾರ ಹಾಳು ಬಿದ್ದು ಸಾಯ್ಬೇಡಕ್ಕೆ. ಇದೊಂದು ಸಲ ಕ್ಷಮಿಸ್ಬಿಡ್ರಿ ಮಾವ. ಅತ್ತಿ ರೀ, ನನ್ನ ತಪ್ಪಾಯ್ತು ರೀ, ನನ್ನ ತಪ್ಪಾಯ್ತು ಮಾವ, ತಪ್ಪಾಯ್ತು ಮಾವ. ಇನ್ನು ಮುಂದೆ ನೀವು ಹೇಳ್ದಂಗೆ ಕೇಳ್ಕೊಂತ ಹೋಗ್ತೇನೆ. ಹಠಾತ್ ಸಾಧಿಸಲ್ಲ. ಲಕ್ಷ್ಮಿಗೆ ನಾನು ನೆಗೆನಿ ಮಕ್ಕಳ ಥರನೇ ಅಕ್ಕ ತಂಗಿ ಥರನೇ ಇರ್ತೀವಿ. ತಪ್ಪಾಯ್ತು, ನನ್ನ ತಪ್ಪಾಯ್ತು ಮಾವ.
ಸರಿ ಆಯಿತು, ಹೇಳವ ನೋಡು, ನಿನ್ನ ಗಂಡನ ಕೇಳ್ಕೊ. ಹ್ಞೂ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ರೀ, ತಪ್ಪಾಯ್ತು ರೀ ನಂದು.
ತಪ್ಪಾಯಿತು ಅಂತ ಬಂದಿದೆಯಲ್ಲ, ಆಯಿತು. ನಮ್ಮ ಅಪ್ಪನ ಕಾಲಿಗೆ ನೀನು ಬೀಳ್ತೀಯಲ್ಲ, ಸರಿ, ನಾನು ಈ ಸಲ ಒಪ್ಕೋತೀನಿ. ನಾನು ನಿನ್ನ ಮುಂದೆ ಇನ್ನೂ ಒಂದು ವಿಷಯ ಹೇಳ್ಬೇಕಂದ್ರೆ, ಆಕೆ ಬೇರೆ ಯಾರಲ್ಲ, ನನ್ನ ಫ್ರೆಂಡು. ಪಾಪ ಅವಳದು ಮದುವೆ ಫಿಕ್ಸ್ ಆಗಿದೆ. ನನ್ನ ಸಂಸಾರ ಹಿಂಗಾಗೈತಿ, ನನಗೊಂದು ಹೆಲ್ಪ್ ಮಾಡ್ತೀಯ ಅಂದಾಗ ಅವಳು ಅವತ್ತೊಂದು ದಿನ ಬಂದಿದ್ಲು ಅಷ್ಟೆ. ಅವಳು ನಿನ್ನ ನೋಡಿ ಮರುಗಿ ಬಂದು ರೋಡಲ್ಲಿ ಸೈಡಿಗೆ ಹೇಳಿದ್ಲು, ಒಪ್ಕೊಂಬಿಡ್ರಿ ಅವಳಿಗೆ, ಅವ್ರ ಅವ್ರ ತಪ್ಪಿನ ಅರಿವಾಗಿದೆ, ಒಪ್ಕೊಂಬಿಡಿ ಅಂತ. ನಾನೇ ಸ್ವಲ್ಪ ಹಠಾತ್ ಸಾಧಿಸೋಣಂತ ಹಿಂಗೆ ಮಾಡಿದೆ. ನಿನ್ನ ತಪ್ಪಿನ ಅರಿವು ನಿನಗಾಗೈತಲ್ಲ, ಸರಿ ಆಯಿತು, ಇನ್ನು ಮುಂದೆ ಹಿಂಗೆ ಮಾಡೋಕೆ ಹೋಗ್ಬೇಡ. ಚಂದಂಗೆ ಜೀವನ ಮಾಡ್ದಾರ ಮಾಡು, ಇಲ್ಲ ಅಂದರೆ ಇವತ್ತೇ ಡೈವರ್ಸ್ ಕೊಟ್ಟು ಹೋಗ್ಬಿಡು. ಏನಂತೀಯ?
ರೀ, ತಪ್ಪಾಯ್ತು ರೀ, I am very sorry. ಇನ್ನು ಮುಂದೆ ಯಾವತ್ತೂ ಸೌಂದರ್ಯ ಸೌಂದರ್ಯ ಅನ್ನಲ್ಲ. ಈ ಸೌಂದರ್ಯದಿಂದನೇ ನನಗೆ ಇಷ್ಟೊಂದು ಕಂಟಕ ಆಗುತ್ತಂತ ನಂಗೆ ಗೊತ್ತಾಗ್ಲಿಲ್ಲ. ತಪ್ಪಾಯ್ತು ರೀ.
ಸರಿ,
I am very sorry.
ಪರವಾಗಿಲ್ಲ, ಅಳಬೇಡ. ಹ್ಞೂ, ಕಣ್ಣೊರೆಸ್ಕೊ. ಇನ್ನು ಮುಂದೆ ಯಾವತ್ತೂ ಹೀಗೆ ಮಾಡೋಕ್ಕೆ ಹೋಗಬೇಡ. ನೋಡು, ನಿನ್ನಿಂದ ನಿಮ್ಮ ಅಪ್ಪ ಅಮ್ಮನೂ ಬೀಗ್ರ ಮನೇಲಿ ತಲೆ ತಗ್ಸೋಂಗಾಯ್ತು. ಅದನ್ನು ನೀನು ಅರ್ಥ ಮಾಡ್ಕೊ. ನೀವು ಮಾಡೋ ಕೆಟ್ಟ ಕೆಲ್ಸಕ್ಕೆ ತಂದೆ ತಾಯಿನ ತಲೆ ತಗ್ಸೋಂಗೆ ಯಾವತ್ತೂ ಮಾಡಬಾರ್ದು. ಯಾವತ್ತೂ ತಂದೆ ತಾಯಿನ ತಲೆ ಎತ್ತಿ ನಡೆಯೋ ಹಾಗೆ ಮಾಡಬೇಕು.
ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ, ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಒಂದೇ ಎಪಿಸೋಡ್ದಿಂದ ನೋಡ್ಕೊತ ಬಂದರೆ ಈ ಕತೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅಕ್ಕ ತಂಗಿಗೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much.